ವೀಕ್ಷಕರೇ, News 4 ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಕರಾವಳಿ ಭಾರತೀಯ ಜನತಾ ಪಕ್ಷದ ಬಿಗಿ ಇಡ್ತಾ ಇರ್ತಕ್ಕಂಥ ಕ್ಷೇತ್ರ. ಎಷ್ಟು ಅಂದರೆ ಅದು ನಿಜವಾಗ್ಲೂ ಹೇಳಲಿಕ್ಕೆ ಕಷ್ಟ. ಅಲ್ಲಿ ಎಲ್ಲ ಕಡೆ ನೀವು ಏನಪ್ಪ ಮಾಡಿದ್ದೆ, ನಿನ್ನ ಊರಿಗೆ ಚರಂಡಿ ಮಾಡಿದ್ಯಾ, ನಿನ್ನ ಊರಿಗೆ ರಸ್ತೆ ಮಾಡಿದ್ಯಾ, ನಮಗೆ ನೀರು ಕೊಡ್ತಾ ಇದೆಯಾ, ಈ ಪ್ರಶ್ನೆಗಳನ್ನು ಇಡೀ ಕರ್ನಾಟಕದ ಬೇರೆ ಭಾಗಗಳಲ್ಲಿ ಕೇಳ್ತಾ ಬಂದರೆ, ಕರಾವಳಿಯಲ್ಲಿ ಮಾತ್ರ ನೀನು ನಮ್ಮ ಪರವಾಗಿ ನಿಂತಿದ್ಯಾ, ನೀನು ನಮ್ಮ ಪರವಾಗಿ ಹೋರಾಟ ಮಾಡಿದ್ಯಾ, ಎಷ್ಟು ಹಿಂದುತ್ವದ ಬಗ್ಗೆ ಹೋರಾಟವನ್ನು ಮಾಡಿದೆ, ಎಷ್ಟು ಹಿಂದೂಗಳನ್ನು ರಕ್ಷಣೆ ಮಾಡಿದೆ, ಈ ಪ್ರಶ್ನೆಗಳನ್ನು ಕೇಳ್ತಾ ಹೋಗ್ತಾರೆ. ಅಲ್ಲಿ ಯಾರು ಏನಂದರೆ ಪ್ರಖರ ವಾಗ್ಮಿ, ಒಂದು ರೀತಿ ಬೆಂಕಿ ಚೆಂಡು ಥರ ಹಿಂದುತ್ವದ ಬಗ್ಗೆ ಮಾತನಾಡ್ತಾರೆ, ಅಂಥವ್ರನ್ನ ಗೆಲ್ಲಿಸ್ತಾರೆ. ಉದಾಹರಣೆಗೆ ಈ ಕಟೀಲ್ ಇರ್ಬೋದು, ಶೋಭಾ ಇರ್ಬೋದು, ಅಥವಾ ಸದಾನಂದ ಗೌಡ್ರು ಇರ್ಬೋದು. ಇವರೆಲ್ಲರೂ ಕೂಡ ಕೇವಲ ಧರ್ಮದ ಹೆಸರಲ್ಲಿ ಗೆದ್ರೆ ಹೊರತು ಯಾವುದೇ ಕಾರಣಕ್ಕೂ ಅಭಿವೃದ್ಧಿ ಕೆಲಸಗಳನ್ನು ಮಾಡಲಿಲ್ಲ. ಸದಾನಂದ ಗೌಡರು ಮುಖ್ಯಮಂತ್ರಿ ಆಗಿದ್ರು, ಪುತ್ತೂರಲ್ಲಿ ಬಸ್ ಸ್ಟ್ಯಾಂಡ್ ಇರಲಿಲ್ಲ. ಸ್ವಂತ ಊರು ಪುತ್ತೂರಲ್ಲಿ ಒಂದು ಒಳ್ಳೆ ಬಸ್ ನಿಲ್ದಾಣ ಇರಲಿಲ್ಲ, ಒಂದು ಬಸ್ ನಿಲ್ದಾಣ ಇರಲಿಲ್ಲ ಪುತ್ತೂರಲ್ಲಿ. ಸದಾನಂದ ಗೌಡರು ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ರು. ಆದರೆ ಇವತ್ತು ಕೂಡ ಎಷ್ಟೋ ಊರುಗಳಲ್ಲಿ ರಸ್ತೆ ಇಲ್ಲ, ಎಷ್ಟೋ ಹಳ್ಳಿಗಳಿಗೆ ಹೋದರೆ ರಸ್ತೆಗಳು ಸಿಗಲ್ಲ. ಆದರೂ ಸದಾನಂದ ಗೌಡರು ಮುಖ್ಯಮಂತ್ರಿ ಆಗಿದ್ರು. ಶೋಭಾ ಕರಂದ್ಲಾಜೆ ಸೆಂಟ್ರಲ್ ಮಿನಿಸ್ಟರ್ ಆಗಿದ್ದಾರೆ, ಪುತ್ತೂರವರೇ, ಕಾಣಿಯೂರಿನವರು. ಆದರೆ ಕಾಣಿಯೂರ್ಗೆ ಹೋಗಿ ನೋಡಿದ್ರೆ ಗೊತ್ತಾಗ್ತದೆ ಇದು ಎಷ್ಟು ಡೆವಲಪ್ ಮಾಡಿದ್ರು. ಕಾಣಿಯೂರು ಸ್ವಂತ ಊರು, ಬೇರೆ ಎಲ್ಲ ಬಿಡಿ. ಈಗ ನಾವು ರೇವಣ್ಣ ಅಥವಾ ದೇವೇಗೌಡರು ಹೊಳೆನರಸೀಪುರ ತಾಲೂಕು ಹೋದ್ರೆ ಅಥವಾ ಅವರ ಕ್ಷೇತ್ರಕ್ಕೆ ಹೋದ್ರೆ ಗೊತ್ತಾಗ್ತದೆ ದೇವೇಗೌಡರು ಏನೆಲ್ಲ ಕೆಲಸ ಮಾಡಿದ್ದಾರೆ ಅಂತ, ಎಷ್ಟೆಲ್ಲ ಡೆವಲಪ್ ಮಾಡಿದ್ದಾರೆ ಅಂತ ಕಾಣುತ್ತೆ. ಯಡಿಯೂರಪ್ಪ ಶಿವಮೊಗ್ಗಕ್ಕೆ ಹೋದ್ರೆ ಗೊತ್ತಾಗುತ್ತೆ ಅವ್ರು ಏನೆಲ್ಲ ಕೆಲಸ ಮಾಡಿದ್ದಾರೆ ಅಂತ. ಯಾಕೆಂದರೆ ಇವರೆಲ್ಲರೂ ಕೆಲಸ ಮಾಡಿ ಮತವನ್ನು ಕೇಳ್ತಕ್ಕಂಥವ್ರು. ಆದರೆ ಈ ಕರಾವಳಿಯ ಲೀಡರ್ಗಳೇನಿದ್ದಾರೆ ಇವರೆಲ್ಲರೂ ಕೂಡ ಚುನಾವಣೆ ಮುಗಿಯೋವರೆಗೂ ಹತ್ರ ಒಂದು 4 ತಿಂಗಳು 5 ತಿಂಗಳು ಇರೋವರೆಗೂ ಕಾಣಿಸ್ಕೊಳ್ಳೋದೇ ಇಲ್ಲ. ಚುನಾವಣೆ ಹತ್ರಕ್ಕೆ ಬಂದಾಗ ಬರ್ತಕ್ಕಂಥವ್ರು ಎಲ್ಲ ಒಂದು ಕಡೆ ಕೂತಿರ್ತಾರೆ. ಲಾಸ್ಟಿಗೆ ಬಂದು ಚುನಾವಣೆಯಲ್ಲಿ ಹಿಂದೂ ಮುಸ್ಲಿಂ ಅಂತ ಮಾತನಾಡಿ ಓಟನ್ನು ಪಡ್ಕೊಂಡು ಗೆದ್ದು ಹೋಗ್ತಾರೆ. ಈಗ ಅದೇ ರೀತಿ ಶೋಭಾ ಕರಂದ್ಲಾಜೆ ಅವರು ಉಡುಪಿ ಮತ್ತು ಚಿಕ್ಕಮಗಳೂರು ಕ್ಷೇತ್ರದಲ್ಲಿ MP ಆಗಿ ಮಂತ್ರಿ ಕೂಡ ಆದರು. ಆದರೆ 4.5 ವರ್ಷದಿಂದ ಶೋಭಕ್ಕನ ಸುದ್ದಿ ಇರಲಿಲ್ಲ, ಶೋಭಕ್ಕನ ಸುದ್ದಿ ಇರಲಿಲ್ಲ. ಈಗ ಅಲ್ಲಲ್ಲಿ ಸಭೆಯನ್ನು ಮಾಡೋದು, ಯಾಕೆಂದ್ರೆ ಇದು ಅವರು ಕ್ಷೇತ್ರವನ್ನೇ ಬಿಟ್ಟು ಹೋಗ್ಬೇಕು ಅಂತ ಹೊರಟಿದ್ರು. ಕ್ಷೇತ್ರವನ್ನು ಬಿಟ್ಟು ಚಿಕ್ಕಬಳ್ಳಾಪುರ ಅಥವಾ ಬೆಂಗಳೂರು ಬೇರೆ ಕ್ಷೇತ್ರಗಳಲ್ಲಿ ನಿಲ್ಲಕ್ಕೆ ಅಂತ ಯೋಜನೆಯನ್ನು ಹಾಕಿದ್ರು. ಆದರೆ ಹೈಕಮಾಂಡ್ ಅವ್ರಿಗೆ ಅಲ್ಲಿ ಮಣೆಯನ್ನು ಹಾಕಲಿಲ್ಲ. ನೀವು ಕರಾವಳಿ ಅಲ್ಲೇ ನಿಲ್ಬೇಕು, ನೀವು ಕ್ಷೇತ್ರ ಅಂತೂ ಅದೇ ಕ್ಷೇತ್ರದಲ್ಲಿ ನಿಲ್ಬೇಕು ನೀವು ಅಂತ ಹೇಳಿ ರಿಜೆಕ್ಟ್ ಮಾಡ್ತು. ಹಾಗಾಗಿ ಅವರಿಗೆ ವಾಪಸ್ ಅದೇ ಕ್ಷೇತ್ರದಲ್ಲಿ ಉಡುಪಿ ಮತ್ತು ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಲ್ಲಿ ಸ್ಪರ್ಧೆಯನ್ನು ಮಾಡಲಿಕ್ಕೆ ಬಂದಿದ್ದಾರೆ. ಬಟ್ ಮತದಾರರು ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ. ಈ ಸರಿ ಅಲ್ಲಿ ಮತದಾರರು ಪ್ರಶ್ನೆಯನ್ನು ಮಾಡ್ತಿದ್ದಾರೆ. ಎಲ್ಲಿ ಹೋದರೂ ಕೂಡ ಕ್ವಶನ್ಗಳು ರೈಸ್ ಆಗ್ತಾ ಇದೆ ಶೋಭಾ ಕರಂದ್ಲಾಜೆ ಅವರಿಗೆ. ಏನು ಮಾಡಿದ್ದೀರಾ ನೀವು, ನೀವು ಮಾಡಿರ್ತಕ್ಕಂಥ ಕೆಲಸಗಳನ್ನು ಹೇಳಿ ಅಂತ. ಏಕೆಂದರೆ ನೋಡಿ, ಅವ್ರ ಸ್ವಂತ ಕ್ಷೇತ್ರ ಬಂದು ಪುತ್ತೂರು ಅಥವಾ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರ.
ನಿಜವಾಗಿ ಶೋಭಾ ಕರಂದ್ಲಾಜೆ ಅವರೇನಾದರೂ ನನ್ನ ಕೆಲಸವನ್ನು ಮಾಡಿದ್ದೀನಿ ಓಟ್ ಕೊಡಿ ಅಂತ ಕೇಳಿ ಓಟ್ ತಗೋಬೇಕು ಅಂದರೆ ನಿಜವಾಗಲೂ ಅವರಿಗೆ 1,000 ಸ್ವಂತ ಓಟ್ಗಳು ಬರಲ್ಲ. ಭಾರತೀಯ ಜನತಾ ಪಕ್ಷವನ್ನು ಹೊರತುಪಡಿಸಿ ಶೋಭಾ ಕರಂದ್ಲಾಜೆ ಅವರು ಇರ್ಬೋದು ಅಥವಾ ಕಟೀಲ್ ಅವರು ಇರ್ಬೋದು, ಇವರು ಸ್ವಂತ ಹೆಸರಿನಲ್ಲಿ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆಯನ್ನು ಮಾಡಿದರೆ ಅಥವಾ ಬೇರೆ ಪಕ್ಷದಿಂದ ಸ್ಪರ್ಧೆಯನ್ನು ಮಾಡಿದರೆ ಇವರಿಗೆ 10,000 ಓಟ್ ತಗೊಳ್ಳಿಕ್ಕೆ ಸಾಧ್ಯ ಇಲ್ಲ. ಇದು ಸತ್ಯ. 10,000 ಓಟ್ ಯಾರೂ ಹಾಕಲ್ಲ ಇವರಿಗೆ. ಕಾರಣ ಏನಂತಂದರೆ ಇವರು ಸ್ವಂತ ಹೆಸರ ಮೇಲೆ ಗೆಲ್ಲೇ ಇಲ್ಲ, ಸ್ವಂತ ಹೆಸರನ್ನು ಬಿಲ್ಡ್ ಮಾಡಲೇ ಇಲ್ಲ. ಜೊತೆಗೆ ನಾನು ಕೆಲಸವನ್ನು ಮಾಡಿದ್ದೀನಿ, ವೋಟ್ ಕೊಡಿ ಅಂತ ಕೇಳುವಂಥ ಒಂದು ಸ್ಥಿತಿಯನ್ನು ನಿರ್ಮಾಣವನ್ನೇ ಮಾಡ್ಕೊಂಡಿಲ್ಲ. ಈ ಬಾರಿ ಉಡುಪಿ ಮತ್ತು ಚಿಕ್ಕಮಗಳೂರು ಕ್ಷೇತ್ರ ಏನಾಗುತ್ತೆ? ಯಾಕೆಂದರೆ ಉಡುಪಿಗೆ ಬಂದರೆ ಸಂಪೂರ್ಣ ಭಾರತೀಯ ಜನತಾ ಪಕ್ಷದ ಶಾಸಕರು ಗೆದ್ದಿದ್ದಾರೆ. ಚಿಕ್ಕಮಗಳೂರು ಆದರೆ ಉಲ್ಟಾ, ಚಿಕ್ಕಮಗಳೂರಲ್ಲಿ ಸಂಪೂರ್ಣವಾಗಿ ಕಾಂಗ್ರೆಸ್ ಶಾಸಕರು ಗೆದ್ದಿದ್ದಾರೆ. ಬಟ್ ಈ ಬಾರಿ ಏನಾಗುತ್ತೆ? ಯಾಕೆಂದರೆ ಚಿಕ್ಕಮಗಳೂರು ಅಷ್ಟೇ ಸೆನ್ಸಿಟಿವ್ ಕ್ಷೇತ್ರ, ಅಷ್ಟೇ ಉಡುಪಿ ಕೂಡ. ಇಲ್ಲಿ ಏನಂದರೆ ಏನೂ ಮಾಡಲಿಲ್ಲ ಅಂದರೂ ಕೂಡ ಹಿಂದುತ್ವದ ಹೆಸರಲ್ಲಿ ಜನ ಓಟ್ ಕೊಡ್ತಾರೆ. ಭಾರತೀಯ ಜನತಾ ಪಕ್ಷದಿಂದ ನೀವು ಯಾರಿಗಾದರೂ ಬೆರಟ್ ಕಟ್ಟಿ ಅವ್ರು ಗೆದ್ದು ಬರ್ತಾರೆ, ಅದರಲ್ಲಿ ಮಾತಿಲ್ಲ. ಯಾರು ಏನು ಬೇಕಾದ್ರೂ ಇದ್ರ ಬಗ್ಗೆ ಯಾರು ಏನು ಬೇಕಾದ್ರೂ ಮಾತಾಡ್ಬೋದು. ಆದರೆ ಭಾರತೀಯ ಜನತಾ ಪಕ್ಷದ ಕ್ಯಾಂಡಿಡೇಟ್ ಆಗಿ ಯಾರೇ ನಿಂತ್ಕೊಂಡ್ರು ಗೆಲ್ತಾರೆ ಅಂತ ಒಂದು ಕ್ಷೇತ್ರ ಇದು. ಆದರೆ ಈ ಬಾರಿ ಶೋಭಾ ಕರಂದ್ಲಾಜೆ ಅವರಿಗೆ ಅಷ್ಟು ಸುಲಭ ಇದೆಯಾ ಅಂದರೆ ಖಂಡಿತ ಇಲ್ಲ. ಯಾಕೆಂದರೆ ಜನ ಪ್ರಶ್ನೆ ಏನು ಮಾಡ್ತಾ ಇರೋದೊಂದು, ಜೊತೆಗೆ ಜಯಪ್ರಕಾಶ್ ಹೆಗಡೆ ಅವರು ಅಲ್ಲಿ ಕ್ಯಾಂಡಿಡೇಟ್ ಆಗ್ತಾರೆ ಕಾಂಗ್ರೆಸ್ಸಿಂದ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಇನ್ ಕೇಸ್ ಜಯಪ್ರಕಾಶ್ ಹೆಗಡೆ ಅವರು ಕ್ಯಾಂಡಿಡೇಟ್ ಆದರೆ ಜನ ಅವ್ರನ್ನ ಬೆಂಬಲಿಸ್ತಾರೆ, ಶೋಭಾ ಕರಂದ್ಲಾಜೆಗೆ ಇದು ಕಷ್ಟ ಆಗ್ತದೆ. ಜೊತೆಗೆ ಉಡುಪಿ ಮತ್ತು ಚಿಕ್ಕಮಗಳೂರು ಬಂದಾಗ ಚಿಕ್ಕಮಗಳೂರು ಶಾಸಕರುಗಳು ಜಾಸ್ತಿ ಇದ್ದಾರೆ, ಹೆಚ್ಚು ಕಾಂಗ್ರೆಸ್ ಪರವಾದಂಥ ಓಟ್ ಬಂದಿದೆ, ಹಾಗಾಗಿ ಅಲ್ಲಿ ಜನ ಬದಲಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅದು ಕಷ್ಟ ಆಗ್ತದೆ. ಆದರೆ ಶೋಭನನ್ನು ಹೊರತುಪಡಿಸಿ ಮತ್ಯಾರಿಗೆ, ಶೋಭಾ ರವಿ ಇವ್ರನ್ನ ಹೊರತುಪಡಿಸಿ ಮತ್ಯಾರಿಗೆ ಬಿ ಫಾರಂ ಅನ್ನು ಕೊಟ್ಟರು ಕೂಡ ಅಲ್ಲಿ ಸುಲಭವಾಗಿ ಗೆಲ್ಬೋದು. ಯಾರೇ ಕ್ಯಾಂಡಿಡೇಟ್ ಆಗಲಿ ಸುಲಭವಾಗಿ ಗೆಲ್ತಾರೆ. ಹೊಸ ಮುಖಕ್ಕೆ ಆದ್ಯತೆಯನ್ನು ಕೊಟ್ಟರೆ ಖಂಡಿತ ಗೆಲ್ತಾರೆ, ಇವು ಹೊರಟವೇ ಇಲ್ಲ. ಯಾಕೆಂದರೆ ಒಂದು ಮೋದಿಯ ಫೇಸ್ ತೋರಿಸಿ ಗೆಲ್ತಕ್ಕಂಥದ್ದು, ಮತ್ತೊಂದು ಹಿಂದುತ್ವದಲ್ಲಿ ನಾನು ಏನು ಮಾಡಿದ್ದೇನೆ, ಹಿಂದೂಗಳಿಗೆ ನಾನು ಏನು ಮಾಡಿದ್ದೇನೆ ಅಲ್ಲಿ ಕೇಳ್ತಕ್ಕಂಥದ್ದು ಇಷ್ಟೇ. ನೀವು ಹಿಂದೂಗಳಿಗೆ ಯಾವ ಮಟ್ಟದಲ್ಲಿ ಸಹಕಾರವನ್ನು ನೀಡಿದ್ದೀರಾ, ಯಾವ ಮಟ್ಟದಲ್ಲಿ ಸಹಾಯವನ್ನು ಮಾಡಿದ್ದೀರಾ ಹಿಂದೂಗಳಿಗೆ, ಇದು ಅಲ್ಲಿಯ ಜನಗಳು ಕೇಳ್ತಕ್ಕಂಥದ್ದು. ಹಿಂದೂಗಳ ಹತ್ಯೆ ಆದಾಗ ಎಲ್ಲಿದ್ರಿ, ಹಿಂದೂಗಳ ಪರವಾಗಿ ಎಷ್ಟು ಹೋರಾಟವನ್ನು ಮಾಡಿದ್ರಿ ಅಂತ. ಯಾಕೆಂದರೆ ಕಳೆದ ಬಾರಿ ಭಾರತೀಯ ಜನತಾ ಪಕ್ಷದ ಸರ್ಕಾರ ಇದ್ದಾಗಲೇ ಹಿಂದೂಗಳ ಹತ್ಯೆ ಆಯಿತು, ಆದರೂ ಇವರು ರಕ್ಷಣೆ ಮಾಡಲಿಲ್ಲ, ಅವರ ಪರವಾಗಿ ನಿಲ್ಲಿಲ್ಲ, ಅಥವಾ ಬಂದಲ್ಲಿ ಅಲ್ಲಿ ಕಣ್ಣೀರು ಹಾಕ್ಬಿಟ್ಟು ಹೊರಗಡೆ ಬರೋದು ಅನ್ನೋ ಥರ ಡ್ರಾಮಾವನ್ನು ಮಾಡಲಿಕ್ಕೆ ಪ್ರಯತ್ನವನ್ನು ಪಟ್ಟರು. ಆ ಕಾರಣಕ್ಕೆ ಕಟೀಲ್ ಅವರ ಕಾರನ್ನ ಅಳ್ಳಾಡಿಸಿದ್ರು. ಕಟೀಲ್ ಕಾರಲ್ಲ, ಅವ್ರು ಸಿಕ್ಕಿಲ್ಲ ಅವ್ರನ್ನೇ ಎತ್ತಿ ಎಸ್ತಾ ಇದ್ರು ಅನ್ಸುತ್ತೆ ಅವತ್ತು ಕಾರ್ಯಕರ್ತರು, ಭಾರತೀಯ ಜನತಾ ಪಕ್ಷದ ಅಥವಾ ಹಿಂದುತ್ವದ ಹಿಂದೂ ಕಾರ್ಯಕರ್ತರು ಅಂತ ಹೇಳ್ಬೋದು. ಅಷ್ಟೊಂದು ನೆಟ್ಟಾರ್ವತಿಯಲ್ಲಿ ಅಷ್ಟೊಂದು ಇದಾಗಿತ್ತು. ಇವರು ಯಾರಾದರೂ ಒಬ್ಬ ಹಿಂದೂ ಕಾರ್ಯಕರ್ತ ಹತ್ಯೆ ಆದರೆ ಅದರಿಂದ ರಾಜಕಾರಣವನ್ನು ಮಾಡ್ತಾರೆ ಹೊರತು ಅವರಿಗೆ ಒಂದು ಶಾಶ್ವತವಾದಂಥ ಸೆಡ್ ಕಲ್ಪಿಸ್ತಕ್ಕಂಥ ಕೆಲಸವನ್ನು ಮಾಡಲ್ಲ. ನೆಟ್ಟಾರು ಅವರ ಪತ್ನಿಗೆ ಒಂದು ಸರ್ಕಾರಿ ಜಾಬನ್ನು ಕೊಡ್ಲಿಕ್ಕಾಗಲಿಲ್ಲ. ಸರ್ಕಾರ ಇವ್ರದ್ದೇ ಇತ್ತು, ಸರ್ಕಾರ ಇವ್ರದ್ದೇ ಇತ್ತು, ಭಾರತೀಯ ಜನತಾ ಪಕ್ಷ ಸರ್ಕಾರ ಇತ್ತು, ಇವರು ಮಂತ್ರಿಗಳಾಗಿದ್ದರು, ಇವರು ಏನು ಸಂಸದರಾಗಿದ್ದರು, ಕೇಂದ್ರದಲ್ಲಿ ಇವ್ರದ್ದೇ ಸರ್ಕಾರ ಇತ್ತು, ರಾಜ್ಯದಲ್ಲಿ ಇವ್ರದ್ದೇ ಸರ್ಕಾರ ಇತ್ತು. ಆದರೆ ಅವರಿಗೆ ಒಂದು ಪರ್ಮನೆಂಟ್ ನೌಕರಿಯನ್ನು ಕೊಡಿಸ್ಲಿಕ್ಕಾಗಿರಲಿಲ್ಲ, ಟೆಂಪ್ರರಿ ನೌಕರಿಯನ್ನು ಕೊಟ್ಟಿದ್ರು. ಅಂದರೆ ಇವರು ಅತಿಯಾದಂಥ ಒಬ್ಬ ಹಿಂದೂ ಕಾರ್ಯಕರ್ತನಿಗೆ ಅವನನ್ನು ಬಳಸ್ಕೊಂಡು ಚುನಾವಣೆ ಗೆದ್ದವರು ಎಷ್ಟು ಗೌರವವನ್ನು ಕೊಡ್ತಾರೆ ಅನ್ನೋದು ಇದರಲ್ಲಿ ಗೊತ್ತಾಗ್ತದೆ. ಹಾಗಾಗಿ ಇವರು ಯಾವ ಬೇಸಲ್ಲಿ ಓಟ್ ಕೇಳ್ತಾರೆ? ಹಿಂದುತ್ವದ ಬೇಸಲ್ಲಿ ಓಟ್ ಕೇಳ್ತಾರೆ ಅಂದರೆ ಹಿಂದೂಗಳ ಪರವಾಗಿ ನಿಂತಿರಬೇಕು, ಹಿಂದೂಗಳಿಗೆ ಸಹಾಯವನ್ನು ಮಾಡಬೇಕು. ಆದರೆ ಕೇವಲ ಚುನಾವಣೆಗೆ ಮಾತ್ರ ಹಿಂದೂಗಳನ್ನು ಬಳಸ್ಕೊಂಡು ಬಾಕಿಯಂತೆ ದೂರ ಇದ್ದು ಯಾರು ಸತ್ತಾಗ ಬಂದು ಸತ್ತವರ ಮನೆಯಲ್ಲಿ ರಾಜಕಾರಣವನ್ನು ಮಾಡ್ತಕ್ಕಂಥ ಕೆಲಸವನ್ನು ಇವರು ಮಾಡಿದ್ದಾರೆ. ಹಾಗಾಗಿ ಈ ಬಾರಿ ಕಟೀಲ್ಗಿರ್ಬೋದು, ಶೋಭಾ ಕರಂದ್ಲಾಜೆಗಿರ್ಬೋದು, ಕರಾವಳಿಯಲ್ಲಿ ಇವರು ಟಿಕೆಟ್ ಕೊಟ್ಟರೆ ಅನಂತಕುಮಾರ್ ಹೆಗಡೆ ಸೇರಿದಾಗೆ ಇವರು ಈ ಮೂರು ಫೇಸ್ಗಳಿಗೂ ಕರಾವಳಿಯಲ್ಲಿ ಇವರು ಟಿಕೆಟನ್ನು ಕೊಟ್ಟರೆ 100ಕ್ಕೆ 100 ಕಾಂಗ್ರೆಸ್ ಫೈಟ್ ಮಾಡಲಿಕ್ಕೆ ಸುಲಭ ಆಗ್ತದೆ. ಇನ್ ಕೇಸ್ ಇವರನ್ನ ಹೊರತುಪಡಿಸಿ ಅರುಣ್ ಕುಮಾರ್ ಪುತ್ತಿಲ ಅಂತವರಿಗೆ ಅಥವಾ ಚಕ್ರವರ್ತಿ ಸೂಲಿಬೆಲೆ ಅಂತವರಿಗೋ ಅಥವಾ ಯಾರು ಸತ್ಯಜಿತ್ ಸೂರತ್ಕಲ್ ಅಂತವರಿಗೆ ಬಿ ಫಾರಮ್ನ ಕೊಟ್ಟರೆ 100ಕ್ಕೆ 100 ಕರಾವಳಿಯನ್ನು ಭಾರತೀಯ ಜನತಾ ಪಕ್ಷ ಮೊದಲೇ ಅದರ ಹಿಡಿತದಲ್ಲಿ ಇಟ್ಕೊಂಡಿತ್ತು ಹಾಗೆ ಇಟ್ಕೋಬೋದು. ಇನ್ ಕೇಸ್ ಅದನ್ನು ಬಿಟ್ಟು ಬೇರೆಯವ್ರಿಗೆ ಯಾರಿಗೆ ಟಿಕೆಟ್ ಕೊಟ್ಟರು ಕೂಡ ಕರಾವಳಿಯನ್ನು ಗೆಲ್ಲೋದು ಅಷ್ಟು ಸುಲಭ. ಇದ್ರ ಬಗ್ಗೆ ನಿಮ್ಮ ಮಾನಸಿಕ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.